ಏಯ್, ನಾನು ಬಂದಾಗಿಂದಲೂ ನೀನು ಹೇಳ್ತಾ ಇರೋವು, ನೀನು ಮಾತಾಡ್ತಾ ಇರೋದೆಲ್ಲನ ನಾನು ಕೇಳಿಸ್ಕೊಂತಾ ಇದ್ದೀನಿ. ಯಾಕೆ ಸಮಾಧಾನದಾಗ ಕೇಳಿಸ್ಕೋಬೇಕು ಅಂತ. ಹ್ಞೂ, ನಾನು ನನಗೇನು ಜೋರು ಮಾಡಕ್ಕೆ ಬರಲ್ಲ ಅನ್ಕೊಂಡಿದ್ಯಾ? ನನಗೇನು ಸಿಟ್ಟು ಬರಲ್ಲ ಅನ್ಕೊಂಡಿದ್ಯಾ? ನನಗೆ ಮಾತಾಡಕ್ಕೆ ಬರಲ್ಲ ಅಂತ ಅನ್ಕೊಂಡಿದ್ಯಾ? ನಿನ್ಗೆ ಎರಡರಷ್ಟು ಮಾತಾಡ್ತೀನಿ. ಹ್ಞೂ, ನಿನಗಿನ್ನ ಎರಡರಷ್ಟು ಅಂತೀನಿ ನಾನು. ಓ, ನಾನು ನೋಡೋ ತಕ್ಕ ನೋಡ್ತೀನಿ.
ಅದೇ ಮತ್ತೆ ನಾವು ಅಕ್ಕಯ್ಯನ ಏನಂತ ತಿಳ್ಕೊಬಿಟ್ಟೇರ? ಹಾಂ, ಅಲ್ಲ, ನನ್ನ ಮಗಳನ್ನ ಕಳ್ಸೋಕೆ ಎಲ್ಲ ಇದು ಮಾಡ್ತೀರಲ್ಲ ನೀವು. ಹಾಂ, ನನ್ನ ಮಗಳು ಕಣಮ್ಮ ಕೆಂಪಮ್ಮ ಅದು. ನಿಮ್ಗೇನು ಬೇಕು? ಸುಮ್ಕಿರಲ್ಲ. ಏ ವೇದು, ನಿನ್ಗೇನು ಬೇಕು? ಇಲ್ಲದ್ದು ಇದು ಮಾಡ್ತೀಯಲ್ಲ. ಏಯ್ ಹೋಗಾಲೇ, ಬೇಕಪ್ಪ ಹೋಗ. ಹ್ಞೂ, ನೀನು ಯಾವಾಗಿದ್ದಿದ್ರೆ ಹಿಂಗೆ ಯಾಕೆ ಆಗದ ಹುಡುಗಿ ಬಾಳ್. ಹೋಗಾಲೇ ಹೋಗ ಅಷ್ಟೇ. ನೀನು ಮಾಕ ನೋಡ್ಬಿಟ್ಟು ತೆಗ್ದಾಡು. ಅಲ್ಲೆಲ್ಲ ಮೂವತ್ತೆರಡು ಅಲ್ಲನ್ನು ಕಳಿಸ್ಕೊಂಡು ಸಿಕ್ಬಿಡ ನಮ್ಮ ಬಿಳ್ಳಿ ಅಂತ ಸರಿಯಾಗಿ ಕೊಟ್ಟು ನಾನು ಮಕ್ಕೆ ಅಮ್ಮಂಗಾಗುತ್ತೆ. ಹ್ಞೂ, ಕಾಪಾಡ್ಕೊ ಆಡ್ಬಿಟ್ಟಿದ್ನೆ ಅಂದ್ರೆ ಸಿಕ್ ಬಿದ್ದು ಬಿಡ್ಬೇಕು ಹೋಸುನು. ಹೋಗ್ತಿಲ್ವಾ ಅಶಿಕೆ? ಏಯ್ ಅಲ್ಕ ನಡಿಯ ಅಶಿಕೆ ಅಲ್ಕ.
ಅವ್ನು ಮಾತಾಡೋದ ಹ್ಞೂ ಎಮ್ಮೆ ತಪ್ಪಣ್ಣಂತಾನು ಮರ್ಯಾದೆ ಕೊಡ್ದಂಗೆ ಮಾತಾಡ್ತಾನಲ್ಲ, ಇವನಿಗೆ ಎಷ್ಟು ಇರಬೇಡ. ಹಾಂ, ಇಲ್ಲೇ ಇಕ್ಕೊಂಡು ಏನು ನಿನ್ನ ಗಂಡನ್ಗೇನೆ ಮದುವೆ ಮಾಡ್ಕೋಬೇಕು ಅಂತ ಇದೆಯೇನೆ? ಓಕೆ, ಒಯ್ಯೋದು ಒಯ್ದಿದ್ಯಾ ಅಂದ್ರೆ ನೋಡಿ, ಯಾಕೆ ಯಾಕೆ ಮತ್ತೆ ಇಂಥ ಮಾತಾಡಿದ್ರೆ ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದೀಯಾ? ಯಪ್ಪ, ಇಲ್ಲೋಡಿಲಿ, ನಿನಗೆ ನಿನಗೆ ಮಾನ ಮರ್ಯಾದಿಲ್ಲ ಕಣಪ್ಪ. ಇಂಥ ಜೊತೆಗೆ ಇಕ್ಕೊಂಡು ನನ್ನ ಮೇಲೆ ಜೋರು ಮಾಡಕ್ಕೆ ಬಂದಿದ್ಯಲ್ಲ. ಅಲ್ಲಿ ನೋಡಿ, ಇವಳು ಹೆಂಗೆ ಮಾತಾಡ್ತಾಳೆ ನೋಡು. ಹಾಂ, ನೀನು ಸೊಡ್ಲ ಬಿಗಿ ಸೊಡ್ಲಾಗಿರೋದ್ ಕಲ್ವಿ ಇವಳಿಂತ ಮಾತಾಡ್ತಾ ಇರೋದು ಇವಲ್ಕಲ್ಲ ನೋಡಿ. ಹ್ಞೂ, ಹಾಂ, ನೀನು ಮಕ್ಕಳು ಅಂಬೋದು ಪ್ರೀತಿ ಇದ್ದಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ ಇವಳು. ಹ್ಞೂ, ಅಮ್ಮ ನೀಸ್ ತಿಂದು ಗೋಳೈಕೊಂಡು ತಿಂದೆ, ಇವಾಗ ಮಕ್ಳನ್ನ ಗೋಳೈಕೊಂಡು ತಿಂತಾ ಇದೆಯಾ? ಹ್ಞೂ, ಎಲ್ಲ ಒಂದು ಐದು ಹತ್ತು ಸಾವಿರ ಕೊಡ್ತಿದ್ದಂಗೆ ಎಲ್ಲೋ ಪರ್ಮಂಡ್ಯಾರ ಮಾತು ಕೇಳಿ ನಮ್ಮ ಮೇಲೆ ಗುದ್ದಾಟಕ್ಕೆ ಬಂದಿದೀಯ. ಹಾಂ, ಅವಳು ಏನಯ್ಯ ಅಂತಾಳೆ, ಏನು ನನ್ನ ಮಗಳು ಹೆಂಗ ಇದ್ದಾಳೆ ಅಂತ ಒಂದು ಈಟಾನ ಯೋಚನೆ ಮಾಡಲ್ಲ. ಅಯ್ಯಪ್ಪನ ಮಾತು ಕೇಳಿ ನಾನು ಹಾಳಾಗೋದೆ. ಹ್ಞೂ, ನಾನು ಹೆಂಗ ಚೆನ್ನಾಗಿರ್ತಿದ್ನಮ್ಮ, ನನ್ನ ಜೀವನ ಚೆನ್ನಾಗಿರ್ತಿತ್ತು. ಮುಂದಾಗಲೇ ನಾನೆಲ್ಲನ ಯೋಚನೆ ಮಾಡಿದರೆ ಹಿಂಗೆ ಆಗ್ತಿರ್ಲಿಲ್ಲ. ಅದೇ ಮತ್ತೆ. ಹ್ಞೂ, ಅಲ್ಲ ನೋಡಿ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ನೋಡು. ಏನು ನಿನ್ನ ಗಂಡ ಮದುವೆ ಮಾಡ್ಕೊಂಬಕ್ಕೆ ಇಕ್ಕೊಂಡಿದ್ಯೇನೆ ಅಂತ ಕೇಳ್ತಾಳೆ. ನಾನು ಗಂಡಗನ ಮದುವೆ ಮಾಡ್ಕೊಂತೀನಿ, ನಾನು ಏನಾನ ಮಾಡ್ತೀನಿ ನನ್ನ ತಂಗಿನ. ಹ್ಞೂ, ನಿನ್ನ ಮಗಳು ಅಂತ ಎಷ್ಟು ಅಧಿಕಾರ ಐತೆ, ನನ್ನ ತಂಗಿ ಅಂತಲ್ಲ ಅಷ್ಟೇ ಅಧಿಕಾರ ಐತೆ ಕಣಪ್ಪ. ನೀನು ಹೇಳ್ದೆ ಇಟ್ಕೊಂಡು ನಾನು ಕಳ್ಸಲ್ಲ ಅವಳನ್ನ ಕಣೆ. ಹ್ಞೂ, ಎಮ್ಮೆ ತಪ್ಪಣ್ಣಂತ ಕಣ್ಣಂತ ನಿಮ್ಮ ಮದುವೆ ಮಾಡ್ಬೇಕು ಅಂತ ಇದೆಯಾ ನೀನು?
ನೋಡ ಲೋಪರ್ ಮಾತಾಡೋದ ಅಲ್ಕ ಮಾತ. ಹ್ಞೂ, ಏನು ಏನು ತಿಳ್ಕೊಬಿಟ್ಟಿದ್ಯಾ ನೀನು? ಹಾಂ, ಏಯ್ ನೋಡು, ಕಾಪಾಡಕ್ಕೆ ಹೊಡೆದು ಬಿಡ್ತೀನಿ. ನನ್ನ ಸುದ್ದಿಗೆ ನಾನು ಬಂದ್ಬಿಟ್ಟಿದ್ಯಾ ಅಂದರೆ ಬಾಯಿಗೆ ಬಂದಂಗೆ ಮಾತಾಡೋದು ನೋಡೋದು ಹಂಗೇನೆ.
ಯಾಕೆ ಹೇಳ್ತೀನಿ ಇವಳು ಮಾತಾಡೋದು ನೋಡು. ಹಾಂ, ನಮ್ಮ ಮಾಮ ಇವತ್ತು ದೇವ್ರಂತ ಮನುಷ್ಯ. ನಮ್ಮ ಮಾಮನೊಂದು ಇದೆಯಾ ಅಂದ್ರೆ ನಿನ್ನ ಬಾಯ ಕೋಳು ಬೀಳ್ತಾವೆ. ಹ್ಞೂ, ನಮ್ಮ ಮಾಮನ್ ನಂಬ್ತಾಳೆ ನೋಡ. ಮಾತಾಡ ಮಾತ್ಕೊಳ್ಳೆ, ಮಾತಾಡಂತ ಉಟ್ಕೊಳ್ಳೆ. ಹಾಂ, ಹೆಂಗೆ ಮಾತಾಡ್ತಾಳೆ. ಕಣ್ಣಂತ ನಿನ್ನ ಗಂಡ ಮಾಡ್ಕೋಬೇಕು ಅಂತ ಇದೆಯಾ ಕಣೇ ಅಂತ ಕೇಳ್ತಾಳೆ. ಅವ್ರು ಯಾರ್ಗನ ಮಾಡ್ಕೊಂತಾರೆ. ಹ್ಞೂ, ಅವ್ರು ಬೇರೆ ಕಡೆ ಕನ ಕೊಟ್ಟು ಮಾಡ್ತಾರೆ, ಅವ್ರ ಗಂಡಗನ ಮದುವೆ ಮಾಡ್ಕೊಂತಾರೆ. ನಿನಗೆಲ್ಲ ಏನು ಬೇಕು? ಬಾಯಿ ಮುಚ್ಕೊಂಡು ಇರಬೇಕು.
ಏಯ್ ದಿವ್ಯಾ, ನೋಡು, ಹೊಡೆದಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ. ಏಯ್ ಕೆಂಪಕ್ಕ, ಕೆಂಪಕ್ಕಯ್ಯ ಬಿಡು. ನೋಡು, ಹೊಡೆದಿದ್ದು ನೋಡೋಣ. ನೋಡಿ ಹೆಂಗೆ ಮಾಡ್ತಾ ಇದ್ದಾರೆ ಇವರು. ಕಾಪಾಡಕ್ ಬಾರಿಸ್ಬಿಡ್ತೀನಿ. ಇವ್ರಿಗೆ ಏನು ನಾಯಿ ಭಯ ಅಂಬೋದು ಒಂದು ಈಟು ಇಲ್ಲ. ನನ್ನ ಮರ್ಯಾದೆ ತೆಗಿತೀರಾ? ಇವ್ರ ಅಪ್ಪ ಎಂತ ಬುದ್ಧಿ ಕಲ್ಸ್ಯಾನ, ಇವ್ರ ಅಪ್ಪ ಇರಮ್ಮ ಅಂತ ಹೇಳಿ ನಮ್ಮನ್ನ ಅನ್ಬೇಕಲ್ಲ ಜನ. ಮಾನ ಮರ್ಯಾದೆ ಇಲ್ದಾರ ಸುಮ್ಮನೆ ಬಿಟ್ಟರೆ ಸರಿ. ಯಾಕೆ ಹೋಯ್ತಾ ಇದ್ದೀರಾ? ಹ್ಞೂ, ಅವ ಅಕ್ಕ ಯಾಕೆ ಹೋಯ್ತಾ ಇದ್ದೀರಾ? ಹ್ಞೂ, ಇವತ್ತು ಎಷ್ಟು ನಮ್ಮ ಕಷ್ಟ ಸುಖಕ್ಕಾಗೈತೆ ಎಂಬುದು ನಿಮ್ಗೆ ಏನು ಗೊತ್ತು? ಅದೆಲ್ಲ ಗೊತ್ತಿಲ್ದಲೇ ಸುಮ್ಮನೆ ಮಾತಾಡೋಕೆ ಗೊತ್ತೀರಾ ಇಲ್ಲಿ. ಹ್ಞೂ, ನಿಮಗೆ ಒಂದಿಷ್ಟು ಗೊತ್ತಾಗಲ್ಲ. ಗೊತ್ತಾಗಲ್ಲ ಇದ್ರೆ ನೀವು ಹಿಂಗೆ ಮಾಡ್ತಿರ್ಲಿಲ್ಲ. ಐ ಮುಚ್ಚು ಬಾಯಿ. ಹ್ಞೂ, ನೀನು ಬಾಯಿ ಮುಚ್ಕೊಂಡಿರು. ನೀನು ಮಾತಾಡಿದ್ದಿ ಅಂದ್ರೆ ಸರಿಯಾಗಲ್ಲ. ಕೂಟ ಹೇಳ್ತೀನಿ.
ಮಾತಾಡೋದಕ್ಕೆ ಸರಿಯಾಗಿ ಕೂಟ ಬಗ್ಗೆ ಹೇಳ್ತೀನಿ ಮುಷ್ಟ್ ಮುಷ್ಣಿಗೇನೆ.
ನೋಡಪ್ಪ ಇಬ್ರು ಹೆಂಗೆ ಹೋಯ್ತಾ ಇದಾರೆ. ಬಾರ ಬಿಡಿಸು, ಬಾರಲ್ಲ ಬಾರೋ. ಏನನ್ನ ನಮ್ಮನ್ನು ಮುಟ್ಲಿ, ಹ್ಞೂ ಯಾವನನ ಯಾವಳನ ಆಗ್ಲಿ ಹೇಳಿ ಮುಟ್ಲಿ ನಮ್ಮನ್ನೇ ಹೇಳ್ತೀನಿ. ಹ್ಞೂ ಆವಾಗ ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ತೀವಿ. ಓ ನಾವೇನು ಅಪ್ಪ ಇನ್ನು ಕೇಳಲ್ಲ, ನಿನ್ನೆ ಕಂಪ್ಲೇಂಟ್ ಕೊಟ್ಬಿಡ್ತೀವಿ ನೋಡು. ಓ ಏನು ಅವತಾರ ಆಡ್ತೀವಿ ಇವ್ರ ಜೊತೆಗೆ ಸೇರ್ಕೊಂಡು. ಓ ನೀನು ಒಂದಿಟ್ಟು ಖರ್ಚಿಗೆ ದುಡ್ಡು ಕೊಡ್ತಿದ್ದಂಗೆ ನಿನಗೆ ಬಿಡಿಸೋದಕ್ಕೂ ಅದು ಇದು ಅಲ್ಲೂ ಇಲ್ಲೂ ಯಾತನ ತಿಂಬಕು, ಅಲ್ಲೂ ಇಲ್ಲೂ ಈ ಸ್ಪೆಟ್ ಪಸ್ಪೆಟ್ ಆಡೋಕ್ಕೂ ಒಂದಿಟ್ಟು ಕೊಡ್ತಾಳಲ್ಲ ಯಮ್ಮ ಅದಕ್ಕೆ. ಹ್ಞೂ ನಿನ್ನ ಬುದ್ಧಿ ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ಯೇನಪ್ಪ. ನಾವಾಗತ್ತೀಗ ನಾನು ನಮ್ಮಮ್ಮಯ್ಯ ನನ್ನ ತಂಗಿ ನಿನ್ನ ಕಾಪ್ರ ಮಾಡಿದ್ದೀವಿ. ಹ್ಞೂ ಇಂಥ ನನ್ನ ಜೊತೆಗೆ ಹಾಕ್ಕೊಂಡು ನೋಡಿ ಇವತ್ತು ಅವಳ ಜೀವನನೇ ಹಾಳು ಮಾಡ್ದೆ ನೀನು. ಹ್ಞೂ ಇನ್ನು ದೊಡ್ಡದಾಗೆ ಮಾತಾಡ್ತೀಯ. ಓ ಯಾಕೆ ಮಾತಾಡೋದು ನೀನು? ಏನು ಮಾತಾಡೋದು? ನಮ್ಮ ಸುದ್ದಿಗೆ ನಾನು ಬಂದಿದ್ದೀಯ ಅಂದ್ರೆ ಅಷ್ಟೇ ನೋಡಿ, ಕಳಿಸಲ್ಲ ಕಣೆ. ಡೈವರ್ಸ್ ಕೊಟ್ಟು ನನ್ನ ತಂಗಿ ಬೇರೆ ಮದುವೆ ಮಾಡ್ತೀನಿ. ಹ್ಞೂ ನನ್ನ ಗಂಡಕನ ಮಾಡ್ಕೊಂತೀನಿ, ಬೇರೆ ಕಡೆ ಕನ ಕೊಟ್ಟು ಮಾಡ್ತೀನಿ, ನಾನು ನಮ್ಮ ಇಷ್ಟ. ನೀನು ಯಾವ ಹೇಳಕ್ಕದ್ನ? ಹ್ಞೂ ಡೈವರ್ಸ್ ಕೊಡಬೇಕು.
ನಮ್ಮಮ್ಮನೇ ಹಿಡ್ಕೊಂಡು ಹೊಡಿತಾ ಇದ್ದೀರಾ ಅಂದಮೇಲೆ ಡೈವರ್ಸ್ ಕೊಡಲ್ಲ. ಹ್ಞೂ ಅದೇನಾಗುತ್ತೋ ಆಗಲಿ ನೋಡೋಣ. ಒಯ್ ವಾಕ್ತಿಲ್ ವಯಸ್ಸಿಗೆ ಹ್ಞೂ ಡೈವರ್ಸ್ ಕೊಡಲ್ವಂತಿ. ಕೊಡಲಿಲ್ಲ ಅಂದ್ರೆ ನೋಡು ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಎಲ್ಲ ಐತೆ ನಮ್ಮ ಎಲ್ಲನ ಸಾಕ್ಷಿ ಅಂದ್ರೆ ಎಲ್ಲ ಐತಿ. ಹ್ಞೂ ಕಂಪ್ಲೇಂಟ್ ಕೊಡ್ತೀನಿ ನೋಡು. ಕಂಪ್ಲೇಂಟ್ ಕೊಟ್ಟು ಸರಿಯಾಗಿ ಅದು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. ಡೈವರ್ಸ್ ನೀನು ಕೊಡಲಿಲ್ಲ ಅಂದ್ರೆ ನಮಗೆ ತಗೊಂಬತ್ತು ಗೊತ್ತೈತೆ ಕಣಲಿ. ಓ ನಮಗೆ ಬ್ಯಾಡ ಅಂತ ನಮಗೆ ಗೊತ್ತೈತಿ ಹೆಂಗೆ ಮಾಡ್ಬೇಕು ಏನು ಎತ್ತ ಅಂತೇಳಿ. ಏನು ನಿನ್ನಿಂದ ಕಲಿಬೇಕಾಗಿಲ್ಲ, ನಮಗೇನು ಏನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟು ಏನಲ್ಲಿ. ಹಾಂ ನಮ್ಮಪ್ಪ ನಿನ್ಗೆ ಈಗ ಫೋನ್ ಮಾಡಿದ್ರು, ನಮ್ಮಪ್ಪ ಈಗ ಪೊಲೀಸ್ನವ್ರನ್ನ ಕರ್ಸಿತ್ತಿ. ಏನು ತಿಳ್ಕೊಬಿಟ್ಟಿದ್ದೀಯ ನೀನು? ಓ ಎಲ್ಲ ನಾನೇ ತಿಳ್ಕೊಂಡಿರೋದೇನು ದುಡ್ಡು ಐತಿ ನೀನು ಶ್ರೀಮಂತರು ಅಂತ ಇಲ್ಲಿ ದೌಲತ್ ತೋರ್ಸಕ್ಕೆ ಬತ್ತೀಯನಲ್ಲಿ. ವಾ ವಯಸ್ಸಿಗೆ ದುಡ್ಡು ನಮ್ಮ ತಗ ಐತಿ. ಹ್ಞೂ ನಾವು ಇಕ್ಕೊಂಡು ನಾವು ನಿಮ್ಮಂಗೆ ಮೆರ್ದಾಡಲ್ಲ, ಬೊಚಿ ಕೆಮ್ತಿ ದುಡ್ಡು ದೇವ್ರು ಕೊಟ್ಟಿರೋ ದುಡ್ಡು ಬೊಚಿ ಕೆಮ್ತೀವಿ. ಹ್ಞೂ ನಿಮ್ಮಂಗೆ ಇಕ್ಕೊಂಡು ಊರು ತುಂಬ ಮೆರಿ ಅಲ್ಕಣ ಅಲ್ಲಿ ಮುಚ್ಚ ಅಲ್ಲಿ ಮುಚ್ಚ.
ನೋಡ ಅವ್ರು ಏನು ಮಾತಾಡ್ತಾರೆ, ಏನು ದುಡ್ಡು ಐತೆ ಅಂತ ಅಹಂಕಾರ ತೋರ್ಸಕ್ಕೆ ಬರ್ತಾರೆ ಇಲ್ಲಿ. ಹ್ಞೂ ಹೆಂಗಂದ್ರೆ ಅನ್ನಿಸ್ಕೊಂತಾರೆ, ದುಡ್ಡು ಐತೆ ನಮ್ಮ ತಾಗೇನೋ ಶ್ರೀಮಂತರು ಅಂತ ತಿಳ್ಕೊಬಿಟ್ಟಾರೆ. ದುಡ್ಡಿದ್ರೆ ಅವ್ರ ತಾಗಿರುತ್ತೆ. ಹ್ಞೂ ಶ್ರೀಮಂತರಾದ್ರೆ ಅವರು ಶ್ರೀಮಂತರು, ನಮಗೇನು ಬರೋ ಭಾಗ್ಯವೇನಿಲ್ಲ. ಹ್ಞೂ ಏನು ಹಂಗೇನೆ. ಓ ಅಲ್ಲ ಕಣ್ರಂಗಣ, ನಿನಗೆ ಗೊತ್ತಾಗಲ್ಲ. ಹಾಂ ಅವ್ರ ಮಾತು ಕೇಳಿ ಇದು ಮಾಡ್ತೀಯಲ್ಲಣ್ಣ ನೀನು. ಏ ಹೋಗಿ ನಿನ್ಗೇನು ಹೇಳ್ಬೇಕು ಏನೋ.
ಸುಮ್ಮನೆ ಮಧ್ಯೆ ನಿನಗೆ ಗೊತ್ತಿಲ್ಲ, ಗೊತ್ತಿಲ್ದಲ್ಲಿ ನೀನು ಮಾತಾಡಬೇಡ. ಹ್ಞೂ ಯಾತಕ್ಕೆ ತಿಳ್ಕೊಂಬಲ್ಲ ಏನಿಲ್ಲ ಏನು ಎತ್ತ ಅಂತೇಳಿ ತಿಳ್ಕೊಂಬದಲ್ಲೇ ಸುಮ್ಮನೆ ಬೈಕ್ ಬಂದಂಗೆ ಮಾತಾಡಬೇಡ ನೀನು. ಹ್ಞೂ ನಾವು ಒಳ್ಳೆ ಮನೆ ಕೊಟ್ಟಿದ್ದೀವಿ, ಚೆನ್ನಾಗಿ ಇದಾರಲ್ಲ ಎಲ್ಲಾನು ಚೆನ್ನಾಗಿ ಕಿತ್ಕೊಂಡು ಹೋಗ್ಬೇಕು ಅಂತ ಹೇಳೋದು ತಪ್ಪಿ. ಹ್ಞೂ ಅಯ್ಯಮ್ಮನೆ ಇಟ್ಕೊಂಡು ಬಂದ್ರೆ ಹೆಂಗೆ ಮಾತಾಡ್ತಾರಪ್ಪ ದೊಡ್ಡವ್ರು ಒಂದು ಮಾತು ಅಂತಾರೆ. ಹ್ಞೂ ಅವರು ಇವತ್ತಂದ್ರೆ ಒಂದು ನಡೀತೈತೆ. ಹ್ಞೂ ಅಂತಾರಂದ್ರೆ ಅನ್ನಿಸ್ಕೋಬೇಕು. ಹ್ಞೂ ಅನ್ನಿಸ್ಕೊಂಬಲ್ಲ ಅಂತ ಹಿಂಗೆ ಹಿಡ್ಕೊಂಡು ಹೋದ್ರೆ ತೆಗಿಯಮ್ಮ ನೋಡ್ ನೋಡಿ ನಾನು ಇವಾಗ ಇಬ್ರು ಇನ್ನೂ ಸರಿಯಾಗಿ ಹೊಡೆದು ಬಿಡ್ತೀನಿ, ಇಬ್ರಿಗೂ ಕಾಪಾಡ್ ಕೊಡ್ದು ಬಿಡ್ತೀನಿ ನೋಡಿ. ಸುಮ್ಮನೆ ಬಿಟ್ಟರೆ ಸರಿ, ಅಕ್ಕ ನದಿ ಬೇಡ್ರಿ ನೋಡಿ ಹೇಳಿರ್ತೀನಿ. ಓ ಇವತ್ತು ಇವಾಗ ಎಷ್ಟು ನಮ್ಮ ಕಷ್ಟ ಸುಖಕ್ಕಾಯ್ತು, ನನ್ನ ಕಷ್ಟಾಗೆ ಇವತ್ತು ಅಂಬೋದು ಏನೋ ಗೊತ್ತೈತೆ ನಿನಗೆ.
ಅದೇ ಈಸ್ಪೆಟ್ಟಾಡೋ ಕಷ್ಟ ಸುಖಕ್ಕಾಗಿ ಅವಳೆ ಕೊಟ್ಟವಳೆ, ಆಡೋಗಪ್ಪ ನೀನು ಅಂತ ಬಂತಡಿಗೆಲ್ಲ ಒಂದು ಇಪ್ಪತ್ತ್ಮೂರು ಸಾವಿರ ಕೊಟ್ಟವಳೆ. ತಾಣ್ ತಾಣ ತಾಣ್ ತಾಣ ನೀಗ್ಲಿಕ್ಕಿದೀಯ. ಹ್ಞೂ ಅದನ್ನ ಹೇಳ್ತೀಯ. ನಮಗೇನೇನೆಂದು ಇವಳೇನು ಆಗೋದು ಇಲ್ಲ, ಆಗೋದು ಬೇಡ ಇವಳು. ಹ್ಞೂ ನನ್ನ ಕಷ್ಟಕ್ಕೇನು ಇವಳೇನು ಬರೋದು ಬೇಡ. ಹ್ಞೂ ನನ್ನ ಕಷ್ಟಕ್ಕೇನು ಇವಳೇನು ಒಂದು ರೂಪಾಯಿ ಕೊಡೋದು ಬೇಡ. ಹ್ಞೂ ಅದೇನು ಬರುತ್ತಾ ಬರ್ಲಿ. ಓಹೋ, ಮಾತಾಡ್ತಾಳೆ ಮಾತಾ, ಹೆಂಗೆ ಮಾತಾಡ್ತಾಳೆ ತಾನು. ಅನ್ಯಾಯಾಗ ಹುಡುಗಿ ಜೀವನ ಹಾಳು ಮಾಡ್ದಲ್ಲ ನೀನು, ನಿನ್ನ ಉಗುಳ್ಬೇಕು. ಇವಳು ನಂಬೋದೇನು, ನಿನ್ನ ಉಗುಳ್ಬೇಕು. ಹೋಗು. ಹಾಂ, ಸುಮ್ಮ ಸುಮ್ಮನೆ ಮಾತಾಡ್ತೀಯ ಇಲ್ಲಿ. ಮತ್ತೆ ನಿಮ್ಮ ಅಪ್ಪ ನ್ಯಾವಾಗಿದ್ದಿದ್ರೆ ಹಿಂಗೆ ಯಾಕಾಗೋದು? ಯಾರೇನು ಮಾಡ್ತಿರ್ಲಿಲ್ಲ. ಹ್ಞೂ, ನಿಮ್ಮ ಅಪ್ಪ ನಿಮ್ಮ ಅಪ್ಪ ಏನೇ ಮಾಡಿದ್ದು, ನಿಮ್ಮ ಅಪ್ಪ ಏನೇ ಮಾಡಿದ್ದು, ನಿಮ್ಮ ಅಮ್ಮ ಬೇಡ ಬೇಡ ಅಂತ ಬಡ್ಕೊಂಡ್ಲು ಕಣಮ್ಮ ಪಾಪ. ಹ್ಞೂ, ಬೇಡ ಕಣಪ್ಪ ಬೇಡ, ದೂರ ಬಾರ, ಯಾಕೆ ಸುಮ್ಕಿರು ಅಂತ. ಅದನ್ನು ಹುಡುಗಿನೂ ಕೇಳಲಿಲ್ಲ ಅವಾಗ. ಹ್ಞೂ, ಹಾಕ್ನಿ ಅಂತಲೂ ಅವಳು ಒಂದು ಕ್ಷಣ ಆಗಲ್ಲ ಅಂದಿದ್ರೆ ಸಾಕಾಯ್ತಪ್ಪ.
ಬಡ್ಕಂಡೆ ಇದ್ಕೊನು. ಹ್ಞೂ, ಆಗ್ಬೇಡ ಬಾ ಆಗ್ಬೇಡ ಅಂದರೆ ಏ ಬಿಡು ಮಮ್ಮ ಇದ್ದಾರಂತೆ ಆಗ್ತೀನಿ ಅಂತ ಆತು. ಹ್ಞೂ, ಇವಾಗ ಗೊತ್ತಾಯ್ತಿ. ನಾನು ಹೇಳ್ದೆ ಬೇಡ ಕಣಮ್ಮ ಬೇಡ ಬೇಡ, ಒಂದು ಎರಡು ದಿನ ಸುಮ್ಕಿರು, ನೋಡೋಣ ಮಾಡೋಣ, ಏನು ವಿಚಾರಸನ ಇಲ್ಲ. ದಡ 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 ದನ ಕಾದ್ಬಿಟ್ರು. ಹ್ಞೂ, ಅಷ್ಟು ಪಟ್ಟು ಹೇಳಿರು ಕೇಳಲಿಲ್ಲ. ಹ್ಞೂ, ಯೋಟ್ ಹೇಳೋಣ ನಾವು ಹೇಳೋರು. ಹ್ಞೂ, ನಾವು ಯೋಟ್ ಒಳ್ಳೆ ಮಾತನಾಗೆ ಹ್ಞೂ ಬೇಡ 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 ಅಂತ ಹೇಳಿ ಯೋಟ್ ಹೇಳಿರು ಕೇಳ್ದಿಲ್ದಾರನ. ಹ್ಞೂ, ಏನು ಮಾಡೋಕ್ಕಾಗುತ್ತೆ? ಏಯ್ ನೀನು ಮುಚ್ಚು, ನೀನು ಮಾತಾಡ್ಬೇಡ ಕಣಲ್ಲ, ಏಯ್ ಮುಚ್ಚ. ಇವರಿಬ್ರು ಬಲದಿಂದಲೇ ಇವಳು ಹಿಂಗೆ ಆಡ್ತಾ ಇರೋದು. ಹ್ಞೂ, ಅಲ್ಲ ನಮ್ಮ ಅಮ್ಮಗೆ ಇಟ್ಕೊಂಡು ಹೊಡೆದು ಬಿಟ್ಟರೆ ಸರಿ ನೋಡಿ ಹೇಳಿರ್ತೀನಿ. ಮದುವೆ ಗಿದಿ ಅದೆಲ್ಲ ಮಾಡಬೇಡಿ, ನಾವು ಕಂಪ್ಲೇಂಟ್ ಮಾಡ್ತೀವಿ.
ಹೋಗಲೇ ಕೊಡು ಹೋಗ. ಹ್ಞೂ, ಅಲ್ಲ ಇವಳ್ದೇನು ಬಿಡು ಅಂತ ಅನ್ಬೋದು. ಹ್ಞೂ, ಇವಳೇನು ಇವತ್ತಲ್ಲ ನಾಳೆ ನೆಗೆದು ಬಿದ್ದು ಹೋಗ್ತಾಳೆ ಅನ್ಬೋದು. ಹಾಂ, ಏನು ವಯಸ್ಸು ಐತೆ ಇರಲ್ಲ ಅನ್ಬೋದು. ಹ್ಞೂ, ಇವಳ್ದೇನು ನಮಗೆ ಲೆಕ್ಕಕ್ಕೆಲ್ಲ ಕಟ್ಕೊಂಡ ನೀವು ನೀನನ್ನ ನೈವೇದನ ಆಗಿದ್ರಿ? ಹಾಂ, ಅವಳು ಭಾಳ ಯಾಕೆ ಹಿಂಗಾಗೋದು? ನೀನು ನೈವೇದನ ಆಗಿದ್ರಿ? ಹಾಂ, ಕಟ್ಕೊಂಡೊಂದು ನೈವೇದನ ಆಗಬೇಕು. ಹ್ಞೂ, ಯಾರೇನು ಮಾಡೋಕ್ಕಲ್ಲ, ಕಟ್ಕೊಂಡೊಂದು ನೈವೇದನ ಆದರೆ ಧೈರ್ಯವಾಗಿರ್ತಾರೆ. ಹ್ಞೂ, ನೀನು ನ್ಯಾವಾಗಿಲ್ಲದ ನೀನು ತಂಗಿ ಅಮ್ಮ ಹೇಳ್ದಂಗೆ ಕೊಂಡ್ಕೊಂಡು ಯಾವಳನ್ನ ಇಕ್ಕೊಂಡು ಅಲ್ಗೆ ಹೋಗ್ಕೊಂಡು ಅವಳನ್ನೇನೇನು ಮನೆ ಕೆಲಸ ಮಾಡ್ಕೊಂಡು ಇದ್ದರೆ ಯಾವಳು ಸುಮ್ಕಿರ್ತಾರೋ? ಯಾವಳು ಸುಮ್ಕಿರಲ್ ಕಣೋ. ಓ, ಎಲ್ಲ ಗೊತ್ತೈತೆ ನಮ್ಮ ವಿಷಯ. ನಾನು ಅವನು ಒಬ್ಬ ನ್ಯಾಯವೇದನಾಗಿದ್ರೆ ನಾನೇನು ಯೋಚನೆ ಮಾಡ್ತಿರ್ಲಿಲ್ಲ. ಹ್ಞೂ, ನನ್ನ ಅದಕ್ಕೆ ಮತ್ತು ನನ್ನ ಜೀವನನೇ ಹಾಳು ಮಾಡಿದ್ರು ಕರ್ಕೊಂಡೋಗಿ. ನಾನು ಇಷ್ಟೊಂದು ಶ್ರೀಮಂತಿಕೆ ಇರೋರು ಯಾಕೆ ಹಿಂಗೆ ಮದುವೆ ಮಾಡ್ಕೊಂತಾರೆ ಅನ್ಕೊಂಡು ಕರ್ಕೊಂಡೋಗಿ ಅಲ್ಲಿ ದೇವಸ್ಥಾನ ತಗ ಬೆಂಗಳೂರಾಗ ಒಂದು ದೇವಸ್ಥಾನ ತಗ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡು ನನ್ನ ಜೀವನನೇ ಹಾಳು ಮಾಡಿರು. ನನಗೆ ಅವಾಗಾದ್ರೂ ಗೊತ್ತಾಗ್ಲಿಲ್ಲ ಕಣಪ್ಪ. ಆಮೇಲೆ ಹೋಗ್ತಾ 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 ಒಂದು ತಿಂಗಳು ಕಳೀತಾ ಆಮೇಲೆ ಗೊತ್ತಾತು, ಹ್ಞೂ ಇವ್ರ ಬಂಡವಾಳ ಎಂಥದ್ದು ಅಂತ. ಥೂ, ನಮ್ಮಪ್ಪ ನ್ಯಾಯ ನನ್ನ ಜೀವನ ಹಾಳು ಮಾಡ್ತು.
ಜೀವನ ಏನು ಹಾಳಾಗಿಲ್ಲ, ನಿನ್ನ ಕೈಯಾರೆ ನೀನೇ ಹಾಳು ಮಾಡ್ಕೊಂಡಿದ್ದೀಯ ಅಷ್ಟೇ. ನಿನ್ನ ಜೀವನ ಎಲ್ಲ ಚೆನ್ನಾಗೈತೆ, ನೀನಾಗಿ ನೀನು ಹಾಳು ಮಾಡ್ಕೊಂತ ಇದೀಯ. ನಮ್ಮಪ್ಪ ಹಾಳು ಮಾಡ್ತು ಅನ್ಬೇಡ, ನಾನು ಹಾಳು ಮಾಡ್ಕೊಂತ ಇದ್ದೀನಿ ಅಂತನು. ಹ್ಞೂ, ನಾನು ಯಾಕಂತೀಯ ನೀನು ತೆಗಿ ಒಯ್ಬೇಡ ನೋಡ, ಅಕ್ಕ ಏನು ಹೇಳಿರ್ತೇನೆ.
ಅದರೆಲ್ಲ ವೀಕ್ಷಕರೇ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಹ್ಞೂ, ಏ ನಿನ್ನ ಗಂಡ ಮುದ್ದೆ ಮಾಡೋಕ್ಕೆ ಮಕ್ಕಿಕೊಂಡಿದ್ದೀನಿ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಎಷ್ಟು ಮಾತಾಡ್ತಾಳೆ ನೋಡ್ರಿ. ಅದಕ್ಕೆ ಮತ್ತೆ ನನಗೆ ಸಿಟ್ಟು ಬಂತು, ಸರ್ಯಾಗಿ ಹಿಡ್ಕೊಂಡು ನಾಲ್ಕು ತೀಡ್ತಾ ಇದ್ದೀನಿ. ಹ್ಞೂ, ಸರ್ಯಾಗಿ ಗ್ರಾಚಾರ ಬಿಡಿಸ್ತಾ ಇದ್ದೀನಿ. ನಾನು ಡೈವರ್ಸ್ ಕೊಡಲ್ಲ ಅಂತ ತಿರ್ಗ ನಮ್ಮ ಅಪ್ಪ ಅಂತ ಹೇಳ್ಕೊಂಡು ಸಿಟ್ಟು ಕಡಿಮೆ ಆಗೈತೆ ಬರ್ತಾರೇನೋ ಅಂತೇಳಿ ಹಿಂಗೆ ಹೇಳ್ತಾ ಇದ್ದಾರೆ ನೋಡ್ರಿ. ಹ್ಞೂ, ಎಂತೆಂಥವ್ರು ಇರ್ತಾರೆ ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.